ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆ. ನವೋದಯ ವಿದ್ಯಾಲಯ ಉಚಿತ ಶಿಕ್ಷಣದಿಂದ ಉಜ್ವಲ ಭವಿಷ್ಯ. ನಮ್ಮ ಭವಿಷ್ಯ ನಮ್ಮ ಕೈಲಿದೆ, ಆದರೆ ಅದನ್ನು ಬೆಳೆಸೋಕೆ ಸೂಕ್ತ ಶಿಕ್ಷಣ ಬೇಕು. ನಿಮ್ಮ ಮಕ್ಕಳ ಪ್ರತಿಭೆಗೆ ಪೂರಕವಾಗಿರುವ ಉಚಿತ ಮತ್ತು ಅತ್ಯುತ್ತಮ ಶಿಕ್ಷಣ ನೀಡುವ ಸಂಸ್ಥೆ ಜವಾಹರ್ ನವೋದಯ ವಿದ್ಯಾಲಯ. ಹಾಗಿದ್ರೆ ನವೋದಯ ವಿದ್ಯಾಲಯ ಪರಿಚಯವನ್ನು ನಾವು ತಿಳ್ಕೊಳ್ಳೋಣ. ಹತ್ತೊಂಬತ್ತು ನೂರ ಎಂಬತ್ತಾರರಿಂದ ಆರಂಭವಾದ ನವೋದಯ ಯೋಜನೆ ಗ್ರಾಮೀಣ ಪ್ರತಿಭಾವಂತರ ಭವಿಷ್ಯ ಬೆಳಗಿಸುವ ಕೇಂದ್ರ ಸರ್ಕಾರದ ಅತ್ಯುತ್ತಮ ಶಿಕ್ಷಣ ಯೋಜನೆಯಾಗಿದೆ. ಶೇಕಡ ನೂರರಷ್ಟು ಉಚಿತ ಶಿಕ್ಷಣ, ಹಾಸ್ಟೆಲ್, ಊಟ, ಪುಸ್ತಕಗಳು ಮತ್ತು ಸ್ಕಾಲರ್ಶಿಪ್ ಎಲ್ಲ ಉಚಿತ ಉಚಿತ ಉಚಿತ. ಜಿಲ್ಲಾ ಮಟ್ಟದ ಜೆ ಎನ್ ವಿ ಶಾಲೆಗಳು ಅಂದರೆ ಜವಾಹರ್ ನವೋದಯ ವಿದ್ಯಾಲಯ ಶಾಲೆಗಳು ಪ್ರತಿ ಜಿಲ್ಲೆಗೆ ಒಂದು. ಫಾರ್ ಎಕ್ಸಾಂಪಲ್ ಕನ್ನಡ, ತಮಿಳು, ತೆಲುಗು, ಹಿಂದೂ, ಇಂಗ್ಲಿಷ್ ಮಾಧ್ಯಮದಲ್ಲಿ. ಭಾರತದ ಆರುನೂರಕ್ಕೂ ಅಧಿಕ ಜಿಲ್ಲೆಗಳಲ್ಲಿ ಜವಾಹರ್ ನವೋದಯ ವಿದ್ಯಾಲಯಗಳಿವೆ. ನನಗೆ ಕಲಿಯಲು ಎಲ್ಲ ಅನುಕೂಲ ಇದೆ, ನನ್ನ ಕನಸು ನನಸು ಮಾಡೋಕೆ ನವೋದಯ ನನ್ನ ಗೆಳೆಯ ಅಂತ ಹೇಳ್ಬೋದು. ಹಳೆ ವಿದ್ಯಾರ್ಥಿಗಳು ನವೋದಯ ವಿದ್ಯಾರ್ಥಿಗಳ ಮಾತು ಇದಾಗಿದೆ. ನವೋದಯ ವಿದ್ಯಾಲಯ ಪ್ರವೇಶದ ಪ್ರಕ್ರಿಯೆ ಹೇಗಿದೆ ಅನ್ನೋದನ್ನ ನಾವಿಲ್ಲಿ ನೋಡೋದಾದ್ರೆ, ಆರನೇ ತರಗತಿಗೆ J N V S T ಪ್ರವೇಶ ಪರೀಕ್ಷೆ ಇರ್ತದೆ. ಜವಾಹರ್ ನವೋದಯ ವಿದ್ಯಾಲಯ ಸೆಲೆಕ್ಷನ್ ಟೆಸ್ಟ್ ಅಂತ ಕರಿತೀವಿ. ಅಭ್ಯರ್ಥಿಗಳು ಐದನೇ ತರಗತಿಯಲ್ಲಿ ಗ್ರಾಮೀಣ ಪ್ರದೇಶದ ಶಾಲೆಯಲ್ಲಿ ಓದಿರಬೇಕು. ವೆರಿ ಇಂಪಾರ್ಟೆಂಟ್ ಇದು. ಪ್ರವೇಶ ಪರೀಕ್ಷೆ ಮೂರು ಹಂತದಲ್ಲಿ ಆಗ್ತದೆ. ಬೌದ್ಧಿಕ ಸಾಮರ್ಥ್ಯ ಇರ್ಬೋದು, ಗಣಿತ ಇರ್ಬೋದು ಮತ್ತು ಭಾಷಾ ಪರೀಕ್ಷೆ. ಆಸಕ್ತಿಯುಳ್ಳ ವಿದ್ಯಾರ್ಥಿಗಳು ನೀವು ಅಧಿಕೃತ ವೆಬ್ಸೈಟ್ ನಲ್ಲಿ ಆನ್ಲೈನ್ ಅರ್ಜಿಯನ್ನ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. S C, S T, O B C ಮತ್ತು ಪಿ ಡಬ್ಲ್ಯೂ ಡಿ ಮಕ್ಕಳಿಗೆ ಮೀಸಲು ವ್ಯವಸ್ಥೆ ಇರುತ್ತೆ. ಇನ್ನು ಅಗತ್ಯವಾದ ದಾಖಲೆಗಳು ಯಾವುವು ಬೇಕು ಅಂತ ನೋಡೋದಾದ್ರೆ, ಜನ್ಮ ಪ್ರಮಾಣ ಪತ್ರ ಅಂದ್ರೆ ಜನ್ಮ ದಿನಾಂಕದ ಪ್ರಮಾಣ ಪತ್ರವನ್ನು ಬೇಕಾಗ್ತದೆ. ಐದನೇ ತರಗತಿಯ ತರಗತಿಯ ಶಾಲಾ ಪ್ರಮಾಣ ಪತ್ರವನ್ನು ನೀಡಬೇಕಾಗ್ತದೆ ಮತ್ತು ಸ್ಥಳೀಯ ನಿವಾಸ ಪ್ರಮಾಣ ಪತ್ರವನ್ನ ನಾವು ರಹವಾಸಿ ಪತ್ರವನ್ನ ನೀಡಬೇಕಾಗ್ತದೆ. ನಾಲ್ಕನೇದಾಗಿ ನವೋದಯದ ವಿಶೇಷತೆಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಸಿ ಬಿ ಎಸ್ ಇ ಪಠ್ಯಕ್ರಮ, ರಾಷ್ಟ್ರ ಮಟ್ಟದ ಸ್ಪರ್ಧಾತ್ಮಕ ವಿದ್ಯಾಭ್ಯಾಸವನ್ನು ನಾವಿಲ್ಲಿ ನೋಡಬಹುದಾಗಿದೆ. I I T ಇರ್ಬೋದು, ಜೆ ಡಬಲ್ ಇ ಇರ್ಬೋದು, ನೀಟ್ ಇರ್ಬೋದು, ಯು ಪಿ ಎಸ್ ಸಿ ಇರ್ಬೋದು, ಎನ್ ಡಿ ಎ ಇರ್ಬೋದು ಮತ್ತು ಕ್ಲಾಟ್ ತರಬೇತಿ ಉಚಿತವಾಗಿ ಇಲ್ಲಿ ನೀಡಲಾಗಿದೆ. ಅತ್ಯಾಧುನಿಕ ಶೈಕ್ಷಣಿಕ ವ್ಯವಸ್ಥೆ, ಡಿಜಿಟಲ್ ಲ್ಯಾಬ್ ಇರ್ಬೋದು, ಬಯಾಲಜಿ, ಫಿಸಿಕ್ಸ್, ರಸಾಯನಶಾಸ್ತ್ರ ಪ್ರಯೋಗಾಲಯಗಳು ಇಲ್ಲಿ ಲಭ್ಯವಾಗಿರುತ್ತದೆ. ರಾಜ್ಯಕ್ಕೋತ್ತರ ವಿನಿಮಯ, ಮಿಗ್ರೇಷನ್ ಆಫ್ ಪಾಲಿಸಿ ಅಂತ ಕರಿಬಹುದು. ಇತರ ರಾಜ್ಯಗಳ ವಿದ್ಯಾರ್ಥಿಗಳೊಂದಿಗೆ ಕಲಿಯುವ ಅವಕಾಶವನ್ನ ಇದು ಕಲ್ಪಿಸಿಕೊಡ್ತಾ ಇದೆ. ಸಾಂಸ್ಕೃತಿಕ ಮತ್ತು ಕ್ರೀಡಾ ಕಾರ್ಯಕ್ರಮಗಳು ರಾಷ್ಟ್ರ ಮಟ್ಟದ ಸ್ಪರ್ಧೆಗಳಿಗೆ ಅವಕಾಶವನ್ನು ನೀಡುತ್ತದೆ. ಸಂಪೂರ್ಣ ಹಾಸ್ಟೆಲ್ ವ್ಯವಸ್ಥೆ, ಶಿಸ್ತುಬದ್ಧ ಜೀವನ ಶೈಲಿ ಅಂತ ಹೇಳ್ಬೋದು. ಕರ್ನಾಟಕದ ಪ್ರಮುಖ ನವೋದಯ ವಿದ್ಯಾಲಯಗಳು ಯಾವುವು ಅಂತಂದ್ರೆ, ಕರ್ನಾಟಕದಲ್ಲಿ ಮೂವತ್ತಕ್ಕೂ ಅಧಿಕ ನವೋದಯ ವಿದ್ಯಾಲಯಗಳಿದೆ. ಫಾರ್ ಎಕ್ಸಾಂಪಲ್ ಅಂತ ಹೇಳೋದಾದ್ರೆ ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಮೈಸೂರು ಇರ್ಬೋದು, ಬೆಳಗಾವಿ ಇರ್ಬೋದು, ದಾವಣಗೆರೆ, ಚಿಕ್ಕಬಳ್ಳಾಪುರ, ಬಾಗಲಕೋಟೆ, ಹಾಸನ, ಕೋಲಾರ, ರಾಮನಗರ, ಹಾವೇರಿ ಮತ್ತು ಇತರೆ ಜಿಲ್ಲೆಗಳಲ್ಲಿ ನವೋದಯ ವಿದ್ಯಾಲಯಗಳನ್ನು ನಾವು ನೋಡಬಹುದು. ಸೊ ಹಾಗಿದ್ರೆ ನಾವು ನಮ್ಮ ಹತ್ತಿರದ ವಿದ್ಯಾಲಯಗಳನ್ನು ನಾವು ಪತ್ತೆ ಮಾಡಬೇಕು ಅಂತಂದ್ರೆ Navodaya dot G O V dot ಇನ್ಗೆ ಭೇಟಿ ನೀಡಿದ್ರೆ ನಿಮಗೆ ಹತ್ತಿರದ ವಿದ್ಯಾಲಯನ ನೀವು ಸರ್ಚ್ ಮಾಡಬಹುದಾಗಿದೆ. ನಿಮ್ಮ ಮಗು ಮುಂದಿನ ನಾಸಾ ವಿಜ್ಞಾನಿ ಆಗ್ಲಿ, ಡಾಕ್ಟರ್ ಆಗ್ಲಿ, ನಾಯಕನಾಗ್ಲಿ, ಇಂತಹ ಪಠ್ಯಕ್ರಮ ಇಲ್ಲಿ ಸಿಗಬಹುದು. ನಿಮ್ಮ ಮಕ್ಕಳ ಪ್ರತಿಭೆಯನ್ನ ನವೋದಯದಲ್ಲಿ ಬೆಳಗಿಸಿ. ಇದು ಭವಿಷ್ಯದ ಶಿಕ್ಷಣ, ಇದು ಉಚಿತ ಶಿಕ್ಷಣದ ಮಹತ್ವವಾಗಿದೆ. ನಿಮಗೆ ಈ ಮಾಹಿತಿ ಉಪಯುಕ್ತ ಎನಿಸಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ. ಮತ್ತು ಇಂತಹವೇ ಶೈಕ್ಷಣಿಕ ಮಾಹಿತಿಗಾಗಿ ನಮ್ಮ ಚಾನಲ್ PRATIBHA SPOORTHI DIGITAL ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ.
ಪ್ರೀತಿಯ ವೀಕ್ಷಕರೇ, ಹೆಚ್ಚಿನ ವಿವರಗಳಿಗಾಗಿ ವೈಶಿಷ್ಟ್ಯ ಡಿಜಿಟಲ್ ಟಿವಿ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ. ಅದನ್ನು ಭೇಟಿ ನೀಡುವ ಮೂಲಕ ಹೆಚ್ಚಿನ ವಿವರಗಳನ್ನು ಪಡೆದುಕೊಳ್ಳಬಹುದು.